ಹೂವ ಸೂರ್ಯಾಡೋಣ ಗುರು ಬಸವನ ಮೇಲೆ, ಧರ್ಮ ಕರ್ತನ ಮೇಲೆ ಹೂವ ಸೂರ್ಯಾಡೋಣ, ಹೂವ ಸೂರ್ಯಾಡೋಣ ಗುರು ಬಸವನ ಮೇಲೆ, ಧರ್ಮ ಕರ್ತನ ಮೇಲೆ ಹೂವ ಸೂರ್ಯಾಡೋಣ. ಇಷ್ಟಲಿಂಗವ ನೀಡಿ ಶ್ರೇಷ್ಠ ಮಾರ್ಗವ ತೋರಿ, ಇಷ್ಟಲಿಂಗವ ನೀಡಿ ಶ್ರೇಷ್ಠ ಮಾರ್ಗವ ತೋರಿ, ಲಿಂಗವಂತ ಧರ್ಮವ ಕೊಟ್ಟ ಮಹಿಮನ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣು. ರೋಗ ನಿವಾರಣೆಯಲ್ಲಿ ಸಂಗೀತದ ಪಾತ್ರ ಅಥವಾ ಕಲೆಗಳ ಪಾತ್ರ ಕೇವಲ ರೋಗ ನಿವಾರಣೆ ಅಷ್ಟೇ ಅಲ್ಲ, ಜೀವನ ಸಂತೋಷದಾಯಕವಾಗಿ ಮತ್ತು ಆರೋಗ್ಯಪೂರ್ಣವಾಗಿ ನಡಿಬೇಕು ಅಂದ್ರೆ ಕಲೆಗಳು ಬೇಕೇ ಬೇಕು. ಕೆಲವರಿಗೆ ಅನಿವಾರ್ಯವಾಗಿ ಕಲೆಯಲ್ಲಿ ತೊಡಗಿಸ್ಕೊಳಕ್ಕಾಗಲ್ಲ, ಅವರ ವಿಷಯ ಬಿಟ್ಬಿಡೋಣ, ರಾಜಕಾರಣಿಗಳು. ಆದ್ರೂ ಅವರಲ್ಲೂ ಕೂಡ ಕೆಲವರು ಕಲಾವಿದರಾಗಿರ್ತಾರೆ. ಅವ್ರನ್ನ ಬಿಟ್ಟರೂ ಕೂಡ ಸಾಮಾನ್ಯ ಮನುಷ್ಯರು ಕಲೆಗಳನ್ನು ರೂಢಿಸ್ಕೊಂಡ್ರೆ ಆರೋಗ್ಯ, ಆನಂದ, ಇನ್ ಕೆಲವು ಸಾರಿ ಸಂಪತ್ತು ಕೂಡ ಬರುತ್ತೆ ಕಲೆಯಿಂದ. ಹಾಗಾದ್ರೆ ಕಲೆಗಳು ಅಂದ್ರೆ ಯಾವುದು? ಆ ಕಲೆಗಳ ಪಾತ್ರ ಹೆಂಗಿದೆ? ಅವು ಇಲ್ಲದೆ ಹೋದ್ರೂ ಜೀವನ ನಡೆದು ಬಿಡುತ್ತೆ. ಈಗ ಸಂಗೀತ ಇದೆ, ಸಂಗೀತ ಕಲಿಬೇಕು, ಕಲಿದೇ ಇದ್ರೆ ಜೀವನವೇ ಇಲ್ಲ ಅಂತ ಹಂಗಿಲ್ಲ, ಜೀವನ ನಡೆದೋಗ್ಬಿಡುತ್ತೆ. ಸಾಹಿತ್ಯ ಇದೆ, ಓದೋದು, ಬರೆಯೋದು, ಭಾಷಣ ಮಾಡೋದು, ಇದಿರ್ಲೇಬೇಕು ಅಂತ ಏನಲ್ಲ, ಇಲ್ಲದೇ ಇದ್ರೂ ಜೀವನ ನಡೆಯುತ್ತೆ. ಆಮೇಲೆ ಚಿತ್ರಕಲೆ, ನರ್ತನ ಕಲೆ, ಕುಸುರಿ ಕೆಲಸ, ಶಿಲ್ಪಕಲೆ, ಬೇಕಾದಷ್ಟು ಕಲೆಗಳಿದಾವೆ.
ಅದರಲ್ಲಿ ಎಲ್ರಿಗೂ ಒಂದೇ ತರ ಕಲೆ ಇರಬೇಕು ಅಂತ ಇಲ್ಲ. ಕೆಲವರಿಗೆ ಕೆಲವು ಮೊದಲಿಂದ ಇಷ್ಟ ಆಗಿರ್ತವೆ, ಸಣ್ಣ ಹುಡುಗರಿಂದ ಇಷ್ಟ ಆಗಿರುತ್ತೆ. ಆ ಕಲೆ ಇದ್ರೆ ಜೀವನ ಸುಂದರ ಆಗತ್ತೆ ಅಂತ ಹೇಳಿದ್ನಲ್ಲ. ಪ್ರಾಯಶಃ ಲಾಯರ್ಗಳು ಕೇಳಿದ್ರು ಕೂಡ, ವಕೀಲರುಗಳನ್ನು ಕೇಳಿದ್ರು ಅವ್ರು ಹೇಳೋದು, ನಾವು ವಕೀಲಿಕೆ ಮಾಡುವಾಗಿರುವ ಸಂತೋಷಕ್ಕಿಂತ ಕಲೆಯಲ್ಲಿ ತೊಡಗಿಸ್ಕೊಂಡಾಗಿರೋ ಕಲೆನೇ ಆ ಸಂತೋಷನೇ ಬೇರೆ ಅಂತ ಹೇಳ್ತಾರೆ. ವೃತ್ತಿ ಮನುಷ್ಯನನ್ನ ಒಂದ್ ರೀತಿ ಜಡನನ್ನಾಗಿ ಮಾಡ್ಬಿಡುತ್ತೆ, ಏಕತಾನತೆ ಬರ್ತದ. ಈ ನಮಗೆ ಪ್ರವಚನ ಕಲೆ, ಪ್ರವಚನ ಮಾಡೋದು ಜೀವನ, ಕಲೆ ಅಲ್ಲ ಜೀವನ, ಅದು ಕೂಡ ಒಂದು ಕಲೆ. ಆದ್ರೆ ಅದನ್ನ ಜೀವನವನ್ನಾಗಿ ರೂಢಿಸ್ಕೊಂಡ್ವಿ, ವೃತ್ತಿಯನ್ನಾಗಿ ರೂಢಿಸ್ಕೊಂಡೆ ಅಂತ ಇಟ್ಕೊಳ್ಳಿ. ಇದು ವೃತ್ತಿ ಆಯ್ತು, ಕಾಯಕ ಆಯ್ತು. ಇದ್ರ ಜೊತೆಗೆ ಕಲೆ ಬೇಕು ಅಂದ್ರು ಶರಣರು. ಅದಕ್ಕೆ ಶರಣರಲ್ಲಿ ಸಾಮಾನ್ಯವಾಗಿ ಸಂಗೀತ ಕಲೆ ಬಹಳ ಜನರಿಗಿತ್ತು. ಬಸವಣ್ಣವರು ಕೂಡ ಒಬ್ಬ ಒಳ್ಳೆ ಸಂಗೀತಗಾರರು. ಅವ್ರು ಹೇಳ್ತಾರೆ, ನಾನು ಒಲಿದಂತೆ ಹಾಡುವೆ, ನನಗೇನು ಗೊತ್ತಿಲ್ಲ, ತಾಳಮಾನ ಸರಿಸವನರಿಯೇ, ಓಜೆ ಬಜಾವಣೆ ಲೆಕ್ಕವನರಿಯೇ, ದೇವಗಣ ಅಮೃತ ಗಣವನರಿಯೇ, ಕೂಡಲ ಸಂಗಮ ದೇವ ನಿಮಗೆ ಕೇಡಿಲ್ಲವಾಗಿ ನಾನು ಒಲಿದಂತೆ ಹಾಡುವೆ ಅಂತಾರೆ. ಅವ್ರ ಹಂಗಂದ್ರು ಕೂಡ ಅವರು ಎಲ್ಲೋ ಬಹಳ ದೊಡ್ಡ ಕಲಾವಿದರು, ಕಲಾವಿದ ಬಸವಣ್ಣವರಲ್ಲಿದ್ದ. ಆ ಕಲೆ ಕೇವಲ ಅವ್ರ ಜೀವನಕ್ಕಷ್ಟೇ ಉಪಯೋಗ ಆಗ್ಲಿಲ್ಲ. ಕಲೆ ಇದ್ದಿದ್ದು ಸಮಾಜವನ್ನ ರೂಪಿಸೋದ್ರಲ್ಲೂ ಕೂಡ ಕಲೆ ಶಕ್ತಿ ಕೊಡ್ತು. ಅಂದ್ರೆ ಪ್ರತಿಯೊಬ್ಬರಿಗೂ ಪ್ರೋತ್ಸಾಹ ಕೊಡ್ಬೇಕು. ಅವತ್ತಿನ ಕಾಲಕ್ಕೆ ತುಂಬಾ ಜನ ಕಲಾವಿದರಿದ್ರು. ಬಹುರೂಪಿ ಚೌಡಯ್ಯ, ಗಟ್ಟಿವಾಳಯ್ಯ, ಇನ್ನು ಕಲಕೇತ ಬ್ರಹ್ಮಯ್ಯ ಅಂತ ಬರ್ತಾರೆ, ಕಿನ್ನರಿ ಬ್ರಹ್ಮಯ್ಯ, ಆಮೇಲೆ ರಾಗದ ಸಂಕಣ್ಣ, ಇವರೆಲ್ಲ ಬಹಳ ದೊಡ್ಡ ಕಲಾವಿದರು. ಅವರನ್ನ ಬರೀ ಕಲಾವಿದರು ಅಂತ ನೋಡ್ಲಿಲ್ಲ, ಬೇರೆಯವರೆಲ್ಲ ಕಲಾವಿದರು ಅಂತ ನೋಡ್ತಿದ್ರು.
ಅವರಿಗೆ ಜೀವನೋಪಾಯ ಕೊಟ್ಬಿಡೋರು, ಹಣ ಕೊಡೋದು ಅಥವಾ ಅವ್ರಿಗೇನೊಂದಿಷ್ಟು ಜಾಗ ಉಂಬಳಿ ಕೊಟ್ಟು ಜಮೀನ್ ಕೊಟ್ಬಿಡೋದು, ಅವ್ರ ಆನಂದವಾಗಿ ಬದುಕಂಗ್ ಮಾಡೋದು ರಾಜರುಗಳು. ಆ ಬಸವಣ್ಣವ್ರು ಹಾಗೆ ಮಾಡ್ಲಿಲ್ಲ. ಅವ್ರ ಕಲೆಯನ್ನು ಅನುಭವ ಮಂಟಪದಲ್ಲಿ ಉಪಯೋಗಿಸ್ಕೊಂಡ್ರು, ತತ್ವ ಪ್ರಸಾರ ಮಾಡ್ಲಿಕ್ಕೆ ಅದನ್ನ ಬಳಸ್ಕೊಂಡ್ರು. ಆಮೇಲೆ ಏನು ಬೇರೆ ಜನ ಚಿಂತೆಯಲ್ಲಿರ್ತಾರಲ್ಲ, ಚಿಂತೆಯಲ್ಲಿದ್ದವರು, ದುಃಖದಲ್ಲಿದ್ದವರು, ಅಜ್ಞಾನದಲ್ಲಿದ್ದವರು, ಕೆಲವು ಸಾರಿ ಅಹಂಕಾರದಲ್ಲಿ ಲೀನ ಆಗೋಗ್ಬಿಟ್ಟಿದ್ದವರು, ಅವರನ್ನೆಲ್ಲ ಬಿಡಿಸಿ ಕಲಾವಿದರ ಮೂಲಕ ಅವರನ್ನ ಈಚೆ ಕರ್ಕೊಂಬರಂಗ್ ಮಾಡಿ. ಯಾಕೆ ಎಲ್ಲದಕ್ಕೂ ತಾವೇ ಅಥವಾ ಪ್ರಭುದೇವರೇ ಹೋಗಕ್ ಸಾಧ್ಯ ಆಗ್ತಿರ್ಲಿಲ್ಲ, ಚನ್ನಬಸವಣ್ಣನೇ ಹೋಗಕ್ ಸಾಧ್ಯ ಆಗ್ತಿರ್ಲಿಲ್ಲ. ಈ ಕಲಾವಿದರುಗಳನ್ನ ಸಮಾಜದ ಕೆಲಸಕ್ಕೆ ಹಚ್ಚಿದ್ರು, ಕಾಯಕ ಮಾಡಿಸಿದ್ರನ್ನ, ಕಲೆಯನ್ನೇ ಒಂದು ವೃತ್ತಿ ಕಾಯಕವನ್ನಾಗಿ ಮಾಡಿಸಿದ್ರು ತುಂಬಾ ಜನ. ಅದರಿಂದನೇ ಅಷ್ಟು ದೊಡ್ಡ ಪ್ರಚಾರ ಆಗಿದೆ ಆಗಿನ ಕಾಲಕ್ಕೆ. ಯಾವುದೇ ಮೀಡಿಯಾಗಳು ಇಲ್ಲದಂತಹ ಸಂದರ್ಭದಲ್ಲಿ, ಸಾರಿಗೆ ಸಂಪರ್ಕ ಇಲ್ಲದಿರುವಂತಹ ಕಾಲದಲ್ಲಿ ನಿರಂತರವಾಗಿ ಕೆಲಸ ಮಾಡಿದರು. ಹಳ್ಳಿಗೆ ಏಕರಾತ್ರಿಯಂತೆ, ಪಟ್ಟಣಕ್ಕೆ ಪಂಚರಾತ್ರಿಯಂತೆ. ಆ ಕಲಾವಿದರನ್ನು ಕೂಡ ಜಂಗಮರನ್ನಾಗೆ ಮಾಡ್ಬಿಟ್ರು, ಜಂಗಮರನ್ನಾಗಿ ರೂಪಿಸ್ಬಿಟ್ರು. ಜಂಗಮರಂದ್ರೆ ಮಿಷನರೀಸ್ ಅಂತ ಹೇಳ್ಬೋದು. ಕ್ರಿಶ್ಚಿಯನ್ರು ಬಂದ್ಮೇಲೆ ಈ ಶಬ್ದ ಗೊತ್ತಾಯ್ತು. ಜಂಗಮರಿಗೂ ಮಿಷನರೀಸ್ಗೂ ಹೋಲಿಕೆ ಇತ್ತು. ಮಿಷನರೀಸು ಅಷ್ಟೇ, ಅವರು ಹೊಸ ಹೊಸ ಜಾಗಕ್ಕೆ ಹೋಗ್ತಿದ್ರು, ಕ್ರಿಶ್ಚಿಯನ್ ತತ್ವ ಪ್ರಸಾರ ಮಾಡ್ತಿದ್ರು. ಪ್ರಸಾರ ಮಾಡಕ್ ಆಗದೆ ಇದ್ರೆ ಜಗಳ ಮಾಡ್ತಿದ್ರು, ರಾಜಕೀಯ ಮಾಡ್ತಿದ್ರು, ಹೊಡೆದಾಡ್ತಿದ್ರು. ಎಷ್ಟೋ ಜನ ಸತ್ತೋಗಿದ್ದಾರೆ, ಎಷ್ಟೋ ಜನ ಸಾಯಿಸಿದ್ದಾರೆ, ಎರಡೂ ಆಗಿದೆ. ಧರ್ಮಕ್ಕೋಸ್ಕರವಾಗಿ, ಧರ್ಮ ಪ್ರಸಾರಕ್ಕೋಸ್ಕರವಾಗಿ ಕ್ರಿಶ್ಚಿಯಾನಿಟಿ, ಇಸ್ಲಾಮಿಕ್ ಇವೆರಡು ಯಾಕೆ ಜಗತ್ತಿನಲ್ಲಿ ಬೆಳೆದು ಅಂದ್ರೆ, ಅವ್ರು ಸಾಯೋಕ್ಕೂ ಸಿದ್ಧವಾಗಿದ್ರು, ಸಾಯಿಸೋಕ್ಕೂ ಸಿದ್ಧವಾಗಿದ್ರು. ನಮ್ಮವರು ಮೊದಲು ಪ್ರಚಾರ ಮಾಡಿದ್ದಾರೆ ಬಹಳ ಹಿಂದೆ. ಈ ಏಷ್ಯಾ ದೇಶಗಳೇನೆ, ಕಾಂಬೋಡಿಯಾ, ಆಮೇಲಿಂದ ಬರ್ಮಾ, ಆಮೇಲೆ ಕೆಲವು ದೇಶಗಳು, ಇಂಡೋನೇಷ್ಯಾ, ವಿಯೆಟ್ನಾಂವರೆಗೂ ಅಂತ ಇಟ್ಕೊಳ್ಳಿ. ಚೀನಾ ಕೂಡ, ಚೀನಾದವ್ರು ಹೇಳ್ತಾರೆ, ಅವನು ವಿಯನ್ಸ್ತಾಂಗ್ ಹೇಳೋದೇನಂದ್ರೆ, ಒಬ್ಬ ಸೈನಿಕನನ್ನು ಕಳಿಸ್ಲಾರ್ದೆ ಭಾರತ ದೇಶ ಚೀನಾವನ್ನ ನೂರಾರು ವರ್ಷ ಆಳ್ಬಿಡ್ತು. ಅಂದ್ರೆ ಬೌದ್ಧ ಧರ್ಮದ ಮೂಲಕ ಮತ್ತು ಕಲೆಯ ಮೂಲಕ, ಕಲೆ ಮತ್ತು ಬೌದ್ಧ ಧರ್ಮ. ಅಲ್ಲಿ ರಾಜರು ರಾಜರಾಗೇ ಇರ್ತಿದ್ರು. ನಮ್ಮವರು ರಾಜ್ಯ ವಶಪಡಿಸ್ಕೊಳಕ್ ಹೋಗ್ಲಿಲ್ಲ. ರಾಜಕೀಯವಾಗಿ ನಾವು ಅವರನ್ನ ತುಳಿಬೇಕು ಅಂತ ಯಾರೂ ನಮ್ಮವರು ಬಯಸ್ಲಿಲ್ಲ. ಇವ್ರಿಗಿದ್ದ ಕಲೆ, ಆಧ್ಯಾತ್ಮ ಅಂದ್ರೆ ಧ್ಯಾನ ಪದ್ಧತಿಗಳು, ಆಮೇಲಿಂದ ವಿದ್ಯೆ, ಇದನ್ನು ಕೊಡೋದಕ್ಕೋಸ್ಕರವಾಗಿ ಅವರು ಬೇರೆ ದೇಶಗಳಿಗೆ ಹೋದ್ರು. ಇದು ಬೇಕಾಗಿರೋ ಇತ್ತು, ಇವತ್ತಿಗೂ ಬೇಕಾಗಿರೋದು ಇದೇನೆ. ರಾಜಕೀಯವಾಗಿ ಹೋದಾಗ ಜಗಳ ಆಗುತ್ತೆ, ಅಥವಾ ಅವ್ರನ್ನ ಬಿಡಿಸ್ಲೇಬೇಕು ಅಂತ. ಈಗ ನಾವು ಸ್ವಾತಂತ್ರ್ಯ ಹೋರಾಟ ಮಾಡಿದ್ವಿ, ಬ್ರಿಟಿಷರನ್ನೆಲ್ಲ ಓಡಿಸಿದ್ವಿ, ಹಿಂಗಾಗತ್ತೆ. ಅದ್ರ ಬದಲು ಕಲೆ ಎನ್ನುವಂಥದ್ದು, ಕಲೆ, ಧರ್ಮ, ಸಾಹಿತ್ಯ, ವಿದ್ಯೆ ಕೊಟ್ಬಿಟ್ರೆ ಅವ್ರು ನಮ್ಮವರೇ ಆಗ್ತಾರೆ, ಶಾಶ್ವತವಾಗಿ ನಮ್ಮವ್ರು ಆಗ್ತಾರೆ. ರಾಜಕೀಯ ವ್ಯವಸ್ಥೆ ಏನಾರ ಇರಲಿ, ನಮ್ಮವ್ರು ಆಗ್ಬಿಡ್ತಾರ ಅವರು. ಈಗ ನಮ್ಮ ಹುಡುಗರು ವಿದೇಶಕ್ಕೆ ಹೋಗಿ ಕಲಿತಾರೆ, ವಿದೇಶಿಯರು ಇಲ್ಲಿ ಬಂದು ಕಲಿತಾರೆ. ಆ ವಿದ್ಯೆ ಕಲ್ತಿದ್ದಂತಹದ್ದು ಋಣಾನುಬಂಧ ಇದ್ದೇ ಇರುತ್ತೆ. ದೇಶದ ಮೇಲೂ ಪ್ರೀತಿ ಇರ್ತದೆ, ನಾಗರಿಕತೆ ಮೇಲೂ ಪ್ರೀತಿ ಇರುತ್ತೆ. ಇದೊಂದು ಶ್ರೇಷ್ಠವಾದ ಕಲೆ ಮತ್ತು ವಿದ್ಯೆಯ ಮೂಲಕ ಪರಸ್ಪರರು ಪ್ರೀತಿಯಿಂದ ಬದುಕೋದು. ಇನ್ನು ರಾಜಕೀಯವಾಗಿ ನಾವು ವಶಪಡಿಸ್ಕೊಳಕ್ ಹೋದಾಗ ಅಲ್ಲಿ ಪ್ರೀತಿ ಬರಲ್ಲ, ಒತ್ತಾಯ ಬರುತ್ತೆ, ಆಮೇಲಿಂದ ವೈರತ್ವ ಬೆಳೆಯುತ್ತೆ, ಈ ಥರ ಎಲ್ಲ ಆಗುತ್ತೆ. ಇದು ಭಾರತೀಯರ ವೈಶಿಷ್ಟ್ಯ ಏನಪ್ಪಾ ಅಂತಂದ್ರೆ, ಕಲೆ ಇವತ್ತಲ್ಲ, ತುಂಬಾ ಬರೀ ಭಾರತೀಯರಂತನೂ ಅಲ್ಲ, ಇಟಲಿ ದೇಶದಲ್ಲಿ ಒಂದು ಗುಹೆ, ನಮ್ಮಲ್ಲಿ ಹೆಂಗೆ ಅಜಂತ ಎಲ್ಲೋರ ಸಿಕ್ಕಿದೆಯಲ್ಲ, ಹಾಗೆ ಇಟಲಿಯಲ್ಲಿ ಒಂದು ಗುಹೆ ಸಿಕ್ಕಿದೆ, ಬಹಳ ಹಳೆಯ ಗುಹೆ. ಅದನ್ನ ಸಂಶೋಧಕರು ಹೇಳೋದೇನಂದ್ರೆ ಸುಮಾರು 20,000 ವರ್ಷ ಹಿಂದಿಂದು ಅಂತ ಹೇಳೋದು. 20,000 ವರ್ಷದ ಹಿಂದೆ ಅಷ್ಟು ಕಲೆ ಛಾವಣಿ ಮೇಲೆ, ಗೋಡೆ ಮೇಲೆ. ಅಂದ್ರೆ ಛಾವಣಿ ಸುಮ್ಮನೆ ಇರಬಾರ್ದು, ಆ ಗುಹೆ ಕಲ್ಲು ಛಾವಣಿ ಅವಾಗ ಅದನ್ನು ಅದರ ಮೇಲೆ ಕಲೆ. ಅಜಂತ ಅಲ್ಲ ಎಲ್ಲೋರ ಇರೋದು ಕೂಡ ಹಾಗೆ. ಅಂದ್ರೆ ನಮ್ಮ ಹಿರೀಕರು ನಾಗರಿಕತೆಯ ಭೇದ ಇಲ್ಲದೆ ಎಷ್ಟು ಕಲೆಗೆ ಪ್ರೋತ್ಸಾಹ ಕೊಟ್ಟಿದ್ರಲ್ಲ. ಆದ್ರೆ ದುರ್ದೈವ ಅಂದ್ರೆ ಇವತ್ತು ಮಕ್ಕಳಿಗೆ ನಾವು ಈ ಕಲೆ ಬಗ್ಗೆ ಏನೂ ಕಲಿಸ್ತಾ ಇಲ್ಲ. ಅವ್ರಿಗೆ ಕೆಲಸ, ಅವ್ರಿಗೆ ಏನು ಒಂದು ಜಾಬ್ ಬೇಕು, ಜಾಬ್ ಬೇಕು, ಜಾಬ್ ಓರಿಯೆಂಟೆಡ್ ಲೈಫ್ ನಾವು ಕಲಿಸ್ಬಿಟ್ಟು ಅವರು ಸಂಪಾದಕರಾಗ್ತಾರೆ, ಅನ್ನ ಸಂಪಾದನೆ ಮಾಡ್ತಾರೆ, ಹಣ ಸಂಪಾದನೆ ಮಾಡ್ತಾರೆ, ಮತ್ತೆ ಇನ್ನೇನೇನ್ ಬೇಕು ಎಲ್ಲ ಸಂಪಾದನೆ ಮಾಡ್ಕೋಬಹುದು. ಆದ್ರೆ ಜೀವನದಲ್ಲಿ ಅವರಿಗೆ ಸಂತೋಷವನ್ನೇ ಸಂಪಾದನೆ ಮಾಡೋಕ್ಕಾಗಲ್ಲ. ಸಂತೋಷವಿಲ್ಲದ ಜೀವನ ತಗೊಂಡು ಏನ್ ಮಾಡ್ತೀರಾ? ಅದು ಬೇರೆ ಪ್ರಾಣಿಗಳಿಗಿಂತಲೂ ಕಠಿಣ, ಬೇರೆ ಪ್ರಾಣಿಗಳಿಗಿಂತಲೂ ಹಿಂಸಾದಾಯಕ ಬರೇ ಜೀವನ ಮಾಡಿದ್ರೆ. ಅದರಿಂದ ಒಂದೇನಾದ್ರೂ ಒಂದು ಈಗ ಮಾಡೋ ಕೆಲಸವನ್ನೇ ಚೆನ್ನಾಗಿ ಮಾಡೋದು. ಮತ್ ಕಲಾವಿದರಾಗ್ಬೇಕು ಅಂತ ಹೇಳಿ ಎಲ್ಲರೂ ಸಂಗೀತ, ತಬಲಾ, ಹಾರ್ಮೋನಿಯಂ ಪೆಟ್ಟಿಗೆ ಹಿಡ್ಕೊಂಡು ಕುತ್ಕೋಬೇಕು ಅಂತ ಏನಲ್ಲ. ನೀವು ಮಾಡೋ ಕೆಲಸದಲ್ಲೇನೆ ಕಸ ಹೊಡೀರಿ, ಚೆನ್ನಾಗಿ ಹೊಡೀರಿ, ಬಾತ್ರೂಮ್ ಟಾಯ್ಲೆಟ್ ತೊಳಿರಿ, ಚೆನ್ನಾಗಿ ತೊಳಿರಿ, ಬಟ್ಟೆ ತೊಳ್ಕೊಳ್ಳಿ, ಚೆನ್ನಾಗಿ ತೊಳ್ಕೊಳ್ಳಿ, ಅದು ಕೂಡ ಕಲೆ ಆಗತ್ತವ. ನೀರು ಉಳಿಸೋದು, ಬಟ್ಟೆ ತೊಳೆಯುವಾಗ ನೀರು ಉಳಿಸೋದು ಅದೊಂದು ಕಲೆ. ಎಷ್ಟು ಖುಷಿ ಕೊಡುತ್ತೆ ಗೊತ್ತಾ ಅದು. ಪುನರ್ಬಳಕೆ ಮಾಡೋದು ಅದು ಒಂದು ಕಲೆ. ಸ್ವಚ್ಛವಾಗಿಡೋದು ಅದು ಒಂದು ಕಲೆ. ಮತ್ತು ನಮ್ಮ ದೈನಂದಿನ ಜೀವನದ ಸಂಬಂಧಗಳೇನಿದಾವಲ್ಲ, ಈಗ ನಮ್ಮಲ್ಲಿ ಏನಾಗಿದೆ, ವಿದೇಶಿಯರ ಪ್ರಭಾವಕ್ಕೊಳಗಾಗಿ ಕಾರ್ಮಿಕ, ಮಾಲೀಕ, ನೌಕರದಾರ ಮತ್ತು ಉದ್ಯೋಗಿ, ಏನದು ಮಾಲೀಕ ಅಥವಾ ಬಾಸ್, ಈ ತರ ಬಂದ್ಬಿಟ್ಟಿದೆ. ಈ ಸಂಸ್ಕೃತಿ ನಮ್ದಲ್ಲ. ನಮ್ಮಲ್ಲಿ ಎಲ್ಲರನ್ನೂ ಮೊದಲು ಬಹಳ ಹಿಂದೆ, ಈಗಲ್ಲ, ತುಂಬಾ ಹಿಂದೆ, ಸಾವಿರಾರು ವರ್ಷಗಳಿಂದ ತುಂಬಾ ಪ್ರೀತಿಯಿಂದ ಕಾಣ್ತಿದ್ರು. ಎಲ್ಲೋ ಜಾತೀಯತೆ ಮಧ್ಯೆ ಬಂದಿರ್ಬೋದು, ತೊಂದರೆ ಕೊಟ್ಟಿರ್ಬೋದು ಭಾರತ ದೇಶಕ್ಕೆ. ಆದ್ರೆ ಅಲ್ಲಲ್ಲಲ್ಲಿ ತುಂಬಾ ಒಳ್ಳೆ ಸಂಸ್ಕೃತಿ, ತುಂಬಾ ಒಳ್ಳೆ ಸಂಬಂಧಗಳು, ಅದು ಕೂಡ ಒಂದು ಕಲೆನೇ. ಅದು ಜೀವನದ ಕಲೆ. ಅದು ತಪ್ಪು ಮಾಡಿದಾಗ್ಲೂ ಕೂಡ ಸಿಟ್ಟು ಮಾಡ್ಕೊಳ್ಳಾರ್ದೆ ತಿದ್ದೋದಿದೆಯಲ್ಲ, ಅದು ಗಾಂಧೀಜಿಗಿತ್ತು ಅದು ಅಂತ ಹೇಳ್ತಾರೆ. ಅನುಭವ ಮಂಟಪದಲ್ಲಿ ಇತ್ತು. ಆದ್ರೆ ನಮಗೇನಾಗಿದೆ, ಅನುಭವ ಮಂಟಪದಲ್ಲಿ ಅವು ರೆಕಾರ್ಡ್ ಆಗ್ಲಿಲ್ಲ, ರೆಕಾರ್ಡ್ ಆಗಿದ್ರು ಉಳ್ದಿಲ್ಲ. ಅವ್ರು ಯಾವ ತರ ತಿದ್ದುತ್ತಾ ಇದ್ರು, ಅವರು ಹಾಸ್ಯ ಹೇಗಿತ್ತು. ನಗೆಯ ಮಾರಿ ತಂದೆ ಅನ್ನೋರೊಬ್ರು ಬರ್ತಾರೆ, ಆದ್ರೆ ನಗೆಯ ಮಾರಿ ತಂದೆ ವಚನಗಳಲ್ಲಿ ಎಲ್ಲೂ ಹಾಸ್ಯ ಆಗ್ಲಿ ಚುಟುಕಾಗ್ಲಿ ಇಲ್ಲ, ಮಾಮೂಲಿ ಬೇರೆಯವ್ರ ತರನೇ ವಚನಗಳು ಬರ್ತವೆ. ಆದ್ರೆ ಗಾಂಧೀಜಿಯವ್ರ ಜೀವನದಲ್ಲಿ ಈ ಹಾಸ್ಯ ಕಾಣ್ತೀವಿ ನಾವು. ಹಾಸ್ಯ ಬಹಳ ಮಾಡ್ತಿದ್ರು ಅವ್ರು ಎಲ್ಲರಿಗೂ. ಅವರು ಒಂದ್ ಕಡೆ ಒಂದ್ಸರಿ ಅಡಿಗೆ ಮನೆಗೆ ಬರ್ತಾರೆ, ಅಲ್ಲಿ ಸ್ವಲ್ಪ ಸ್ವಚ್ಛತೆ ಇರಂಗಿಲ್ಲ, ಅಸ್ವಚ್ಛವಾಗಿ ಇಟ್ಕೊಂಡಿರ್ತಾರೆ. ಅವಾಗ ಬನ್ನಿ ಬನ್ನಿ ಬೇಗ ಇನ್ಸ್ಪೆಕ್ಟರ್ ಬರ್ತಾರೆ, ಸ್ವಚ್ಛ ಮಾಡೋಣ ಬನ್ನಿ ಬೇಗ ಅಂತ ಅವರು ಸ್ವಚ್ಛತೆಗೆ ನಿಂತ್ಕೊಳ್ತಾರೆ. ಗಾಂಧೀಜಿ ಯಾಕೆ ಗಾಂಧೀಜಿ ಅಷ್ಟು ದೊಡ್ಡ ಪ್ರಭಾವ ಬೀರಿದ್ರು ದೇಶದ ಮೇಲೆ ಅಂದ್ರೆ, ನೀವು ಮಾಡಿ ಅಂತ ಯಾರಿಗೂ ಹೇಳ್ತಿರ್ಲಿಲ್ಲ. ತಾವೇ ಮೊದಲು ಬುಟ್ಟಿ ತಗೊಳ್ಳೋರು, ಸಳಕಿ ತಗೊಳ್ಳೋರು ಸ್ವಚ್ಛ ಮಾಡೋದಾದ್ರೆ. ಈವನ್ ಏನು ಮಲ ಬಳಿಯೋ ವಿಷಯದಲ್ಲೂ ಕೂಡ ಎಲ್ಲೆಲ್ಲಿ ಬೇಕಲ್ಲಲ್ಲೇ ಬಯಲು ಶೌಚ ಮಾಡಿದ್ರೆ ಅದನ್ನು ಸ್ವಚ್ಛ ಮಾಡೋಕ್ಕೂ ಕೂಡ ಗಾಂಧೀಜಿ ಸ್ವತಃ ಹೋಗ್ತಿದ್ರು. ಅದು ಅವ್ರ ದೊಡ್ಡತನ. ಹಾಗೆ ಬನ್ನಿ ಬನ್ನಿ ಇನ್ಸ್ಪೆಕ್ಟರ್ ಬರ್ತಾರೆ, ಬೇಗ ಸ್ವಚ್ಛ ಮಾಡೋಣ ಅಡುಗೆ ಮನೆನ ಅಂತಾರೆ. ಎಲ್ರಿಗೂ ಆಶ್ಚರ್ಯ, ಗಾಂಧೀಜಿನ ಇನ್ಸ್ಪೆಕ್ಷನ್ ಮಾಡಕ್ ಯಾರಪ್ಪ ಬರ್ತಾರೆ, ಗಾಂಧೀಜಿ ಆಶ್ರಮ ಇನ್ಸ್ಪೆಕ್ಷನ್ ಮಾಡಕ್ ಯಾರು ಬರ್ತಾರೆ? ಇಲ್ಲ ಇಲ್ಲ ನೋಡಿ ಈಗಾಗ್ಲೇ ಇಬ್ರು ಮೂರ್ ಜನ ಬಂದ್ಬಿಟ್ಟಿದ್ದಾರೆ ಇನ್ಸ್ಪೆಕ್ಟರ್, ಬೇಗ ಬನ್ನಿ. ಎಲ್ರು ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ನೋಡ್ತಿದ್ದಾರೆ. ಇಲ್ಲ ಇನ್ಸ್ಪೆಕ್ಟರ್ ಇಲ್ಲ, ಯಾರು ಇಲ್ಲ. ಯಾರಿಗೆ ಇನ್ಸ್ಪೆಕ್ಟರ್ ಅಂದಿದ್ರು ಗಾಂಧೀಜಿ ಗೊತ್ತಾ? ನೊಣಕ್ಕೆ, ನೊಣಕ್ಕೆ ಇನ್ಸ್ಪೆಕ್ಟರ್ ಅಂದಿದ್ರು ಅವರು. ಎಂತ ಅದ್ಭುತವಾದ ಕಲ್ಪನೆ ಅದು. ಹೌದು, ಎಲ್ಲಿ ಅಸ್ವಚ್ಛತೆ ಇರ್ತದೆ ಅಲ್ಲಿ ನೊಣ ಬರ್ತವೆ, ಎಲ್ಲಿ ನೀರ್ ನಿಂತಿರ್ತದೆ ಅಲ್ಲಿ ಸೊಳ್ಳೆಗಳು ಬರ್ತವೆ, ಸಹಜ. ಅಂದ್ರೆ ಈ ಸ್ವಚ್ಛತೆಗೆ ಮತ್ತು ಕಲೆಗೆ ಬಹಳ ಸಂಬಂಧ ಇದೆ. ಕಲೆ ಪ್ರತಿಯೊಂದ್ರ ಜೊತೆಗೆ ಸಂಬಂಧ ಇಟ್ಕೊಳ್ಳುತ್ತೆ ಕಲೆ. ನನಗೆ ನನ್ನ ಜೀವನದಲ್ಲಿ ಈ ಸಂಗೀತ ಅನ್ನುವಂಥದ್ದು ದ್ವೇಷಿಯಾಗಿದ್ದೆ ನಾನು ಮೊದಲು ಸಣ್ಣ ಹುಡುಗನಲ್ಲಿ. ಯಾಕೆ ಬೈತಿದ್ರು ಅವಾಗ, ಸಂಗೀತ ಕಲೀರೋ. ನನಗೆ ಧ್ವನಿ ಯಾವಾಗ್ಲೂ ಚೆನ್ನಾಗಿರ್ತಿರ್ಲಿಲ್ಲ ಅಷ್ಟು, ಸಂಗೀತ ಕಲಿಯಕ್ ಮನಸ್ಸು ಇರ್ತಿರ್ಲಿಲ್ಲ. ಆದ್ರೂ ಬಡ್ದು ಬೈದು ಕಲ್ಸಿದ್ರು. ಅದು ಇವಾಗ ನನಗೆ ಎಷ್ಟು ಉಪಯೋಗ ಆಯ್ತು ಅಂತಂದ್ರೆ ತುಂಬಾ ಉಪಯೋಗ ಆಯ್ತು. ಅಧ್ಯಾತ್ಮ ಸಾಧನೆಗೆ ಕೂಡ ಅದು ನನಗೆ ಅನುಕೂಲ ಆಯ್ತು. ಪ್ರಾಣಾಯಾಮ ಮಾಡ್ಬೇಕು ಅಂತಿಲ್ಲ ಸಂಗೀತಗಾರರು, ಪ್ರಾಣಾಯಾಮ ಅಂತ ಪ್ರತ್ಯೇಕ ಬರಲ್ಲ. ಆ ಸಂಗೀತ ಪ್ರಾಕ್ಟೀಸ್ ಮಾಡುವಾಗಲೇ ಪ್ರಾಣಾಯಾಮ ಆಗೋಗ್ಬಿಡುತ್ತೆ. ಕುಂಭಕ ಆಗತ್ತೆ, ರೇಚಕ ಆಗತ್ತೆ, ಪೂರಕ ಆಗತ್ತೆ, ಎಲ್ಲ ಪ್ರಾಣಾಯಾಮಗಳು ಆಗೋಗ್ಬಿಡುತ್ತೆ. ಇವತ್ತು ನಾನು ಕಲೆ ಅಂದ್ರೆ ಇಷ್ಟಾದ್ರೂ ಮಾತಾಡ್ತಿದ್ದೀನಿ ಅಂದ್ರೆ ನನ್ನ ಧ್ವನಿ ಚೆನ್ನಾಗಿಟ್ಕೊಂಡು, ಒಳ್ಳೆ ಧ್ವನಿ ಅಲ್ಲ ನಂದು ನೋಡ್ತಾ ಹೋದ್ರೆ, ಅದನ್ನು ಉತ್ತಮವಾಗಿ ಹೊಂದಿಸ್ಕೊಂಡಿದೀನಿ ಅಂದ್ರೆ ಅದಕ್ಕೆ ಕಾರಣ ಸಂಗೀತ. ಸಂಗೀತ ಬಿಟ್ಬಿಟ್ರೆ ನನ್ನ ಧ್ವನಿ ಹೊರಟೋಗ್ಬಿಡುತ್ತೆ ಈಗಲೂ ಕೂಡ. ಆದ್ರಿಂದ ನೀವು ಅಷ್ಟೇನೆ, ಆರೋಗ್ಯ ಬೇಕು ಅಂದ್ರೆ ಒಂದು ಕಲೆ, ಆ ಸಂತೋಷ, ಅದು 1000 ಮೆಡಿಸನ್ ಕೆಲಸ ಮಾಡುತ್ತೆ, 1000 ಮೆಡಿಸನ್ ಕೆಲಸ ಮಾಡ್ಬಿಡುತ್ತೆ ಕಲೆ. ಅದನ್ನ ರೂಢಿಸ್ಕೊಳ್ಳಿ. ಯಾಕಂದ್ರೆ ಆರೋಗ್ಯ ನಮ್ದು, ನಮ್ಮ ಗುರಿ ಏನಪ್ಪಾ ಅಂದ್ರೆ ಒಂದ್ ಯಾವ್ದೋ ಒಂದು ಒಬ್ಯಾಸಿಟಿ ಕಡಿಮೆ ಮಾಡ್ಕೊಂಡ್ಬಿಡೋದು, ಅಥವಾ ಏನೋ ಒಂದು ಕಡಿಮೆ ಮಾಡ್ಕೊಳ್ಳೋ, ಶುಗರ್ ಕಡಿಮೆ ಮಾಡ್ಕೊಂಡ್ಬಿಡೋದು, ಅಥವಾ ಮತ್ತೇನೋ ಒಂದು ಸ್ಟೋನ್, ಕಿಡ್ನಿ ಸ್ಟೋನ್ ಹೋಗಿಸ್ಕೊಂಡ್ಬಿಡೋದು ಅಷ್ಟೇ ನಮ್ ಗುರಿ ಅಲ್ಲ.
ನಮ್ಮ ಗುರಿ ಸಮಗ್ರ ಆರೋಗ್ಯ. ಆ ನಾಲ್ಕು ರೀತಿಯ ಆರೋಗ್ಯ ಸಾಯಂಕಾಲ ಹೇಳ್ತೀನಿ. ಸಮಗ್ರವಾಗಿ ಆರೋಗ್ಯ ಪಡಿಬೇಕು, ಅದೇ ನಮ್ಮ ಈ ಆಶ್ರಮದ ಗುರಿ. ಮಹಾಮನೆಯ ಗುರಿ ಏನಪ್ಪಾ ಅಂದ್ರೆ ಸಮಗ್ರ ಆರೋಗ್ಯ ಪಡ್ಕೊಳ್ತಕ್ಕಂಥದ್ದು. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣು.